ಅಂತವರ ಶಾಸಕರು ನಮ್ಮ ಜೊತೆಯಲ್ಲಿ ಇಟ್ಕೋಬೇಕು ಅಂತ ಹೇಳಿ ಎಲ್ರಿಗೂ ನಮಸ್ಕಾರ ಏನು ಇವತ್ತು ಮುಸ್ಟೂರ್ ಪಂಚಾಯತಿ ಚಮಕ್ಲಲ್ಲಿ ಗ್ರಾಮದಲ್ಲಿ ಓಂ ಶಕ್ತಿ ಪ್ರವಾಸವನ್ನು ಹಮ್ಮಿಕೊಂಡಿದ್ದಾರೆ ಈ ಪೂಜೆ ಕಾರ್ಯಕ್ರಮಕ್ಕೆ ನಮ್ಮ ಪಂಚಾಯಿತಿನ ನಾಯಕರು ಮುಖಂಡರು ಬಂದು ಒಂದು ಪೂಜೆ ಕಾರ್ಯಕ್ರಮ ಮಾಡಿ ಅವರು ದೇವಸ್ಥಾನಕ್ಕೆ ಹೋಗಿ ಹೇಳಿ ನಮ್ಮ ಶಾಸಕರು ಮತ್ತು ನಮ್ಮ ಅಧ್ಯಕ್ಷರಾದ ನಾಗರಾಜನ್ ನಾಗರಾಜನವರು ಸಹ ಎಲ್ಲ ಪಂಚಾಯಿತಿನ ನಾಯಕರು ಎಲ್ಲರೂ ಎಲ್ಲರೂ ಗ್ರಾಮಸ್ಥರು ಸೇರಿ ನಮ್ಮನ್ನು ಕರೆಸಿದ್ದಕ್ಕೆ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅದೇ ರೀತಿ ಇವತ್ತು ನಮ್ಮ ಕದ್ದವರು ವಾಸವರು ಬಂದಿದ್ದಾರೆ ಮತ್ತು ಎಲ್ಲ ಮುಖಂಡರು ಬಂದು ಇವತ್ತು ಈ ಪೂಜೆ ಕಾರ್ಯಕ್ರಮವನ್ನ ಮಾಡಿದ್ದಾರೆ ಯಾಕಂದ್ರೆ ನಿಮ್ಗೆಲ್ರು ಗೊತ್ತಾಗದಂಗೆ ನಮ್ಮ ಶಾಸಕರ ಸಮೃದ್ಧಿ ಅವರು ಏಳು ವರ್ಷದಿಂದ ಸತತವಾಗಿ ವರ್ಷ ವರ್ಷನು ಬಸ್ ಕಳಿಸ್ತೀನಿ ಅಂತ ಹೇಳಿದ್ದಾರೆ ಅದೇ ರೀತಿ ಈ ಈ ಸಲಿನ ಬಸ್ ಕಳಿಸ್ತಾ ಇದ್ದಾರೆ ಆ ದೇವರ ಆಶೀರ್ವಾದ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಶಾಸಕರ ಮೇಲೆ ಇರಬೇಕು ಅದೇ ರೀತಿ ನೀವು ಓಂ ಶಕ್ತಿ ಮಾಲನ ಹಾಕಿದ್ದೀರಿ ಅದ ದೇವರ ಹತ್ರ ಹೋಗಿ ಎಲ್ಲರೂ ನಾವು ನಮ್ಮ ಕುಟುಂಬಸ್ಥರು ನಾವು ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಹೇಳಿ ಆ ದೇವ್ರ ಹತ್ರ ನೀವು ಅರ್ಕೆ ಮಾಡ್ಕೊಂಡು ಇದು ಮಾಡ್ಕೊಂಡ್ಬರ್ಬೇಕು ಆವಾಗ ಎಲ್ರು ನಾವು ಚೆನ್ನಾಗಿರ್ಬೇಕು ನಮ್ಮ ಆರೋಗ್ಯವಾಗಿರ್ಬೇಕು ನಮ್ಮ ಮಕ್ಕಳು ಎಲ್ಲರೂ ಚೆನ್ನಾಗಿ ಓದ್ಕೋಬೇಕು ನಿಮತ್ತು ನಮ್ಮ ಎಲ್ಲ ನಮ್ಮ ಒಳ್ಳೆ ಮಳೆ ಬೀಳ್ಬೇಕು ಒಂದೇ ಬೆಳೆ ಆಗ್ಬೇಕು ಹೇಳಿ ಆ ದೇವ್ರ ಹತ್ರ ನೀವು ಆಶೀರ್ವಾದ ಮಾಡ್ಕೊಂಡು ಬರ್ಬೇಕಂತ ಇದು ಹೇಳ್ತೀನಿ ಅದೇ ರೀತಿ ನಮ್ಮ ಜೊತೆಯಲ್ಲಿ ಮಕ್ಕಳು ಬರ್ತಾ ಇರ್ತಾರೆ ಅಲ್ಲಿ ಫುಲ್ ರಶ್ ಇದೆ ನೀವು ಕೈಯಲ್ಲಿ ಮಕ್ಕಳನ್ನ ಇಟ್ಕೊಂಡು ದರ್ಶನ ಮಾಡ್ಕೊಂಡು ಬರ್ಬೇಕು ಆರಾಮಾಗಿ ಹೋಗಿ ಆರೋಗ್ಯ ಬರ್ಬೇಕು ಯಾವ್ದೇ ನಮ್ಗೆ ಇದರಬಾರ್ದು ಯಾಕಂದ್ರೆ ಇಪ್ಪತ್ನಾಲ್ಕು ಸಲ ನಮ್ಗೆ ಎಷ್ಟು ತೊಂದರೆಗಳಾಗಿದೆ ಅದ ತೊಂದರೆಗಳನ್ನ ಇಪ್ಪತ್ತೈದನೇ ವರ್ಷದಲ್ಲಿ ಯಾವುದೇ ತೊಂದರೆ ಆಗಬಾರ್ದು ನಮ್ಮ ತಾಲೂಕಿಗೆ ನಮ್ಮ ಊರಿಗೆ ಅಂತೇಳಿ ನೀವು ಹತ್ರ ನೀವು ಅರಿಕೆ ಮಾಡ್ಕೊಂಡು ಇದು ಮಾಡ್ಕೊಂಡ್ ಬರ್ಬೇಕು ಅದೇ ರೀತಿ ನಾವು ಇವತ್ತು ಈ ಒಂದು ನಮ್ಗೆ ಇಂತ ಪ್ರಾಬ್ಲಮ್ ಆದಾಗ ಶಾಸಕರು ಓಂ ಶಕ್ತಿ ಮಾಲ್ ಓಂ ಶಕ್ತಿ ಕಲ್ಸೋಕ ಮುಖಾಂತರ ಸುಮಾರು ಮೂವತ್ತೈದು ಭಕ್ತಾದಿಗಳು ತಾಯಂದಿರ್ನ ತಾಯಂದ್ರನ್ನ ಹೋಗಿ ಅಲ್ಲಿ ದೇವ್ರ ದರ್ಶನ ಅಂತ ಎಲ್ರು ಕಳಿಸ್ತಾ ಇದ್ದಾರೆ ಅದೇ ರೀತಿ ನಮ್ಗೆ ಈ ತರ ಇಪ್ಪತ್ನಾಲ್ಕರಲ್ಲಿ ಈ ತರ ಪ್ರಾಬ್ಲಮ್ ಆಗಿದೆ ಅಂತಂದ್ರೆ ಆ ಮುತಂಜಯ ಒಂದು ಒಂದು ಅನ್ನು ಕೂಡ ಮಾಡಿಸ್ತಾ ಇದ್ದಾರೆ ಯಾಕಂದ್ರೆ ಎಲ್ಲರೂ ನಮ್ಮ ತಾಲೂಕು ಎಲ್ಲರೂ ಚೆನ್ನಾಗಿರ್ಬೇಕು ನಾವು ಚೆನ್ನಾಗಿ ಅಂತ ಹೇಳಿ ಅದನ್ನು ಮಾಡಿಸ್ತಾ ಇದ್ದಾರೆ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ಅದೇ ರೀತಿ ಶಾಲೆಗಳಿಗಾಗ್ಲಿ ಆರೋಗ್ಯಕ್ಕಾಗ್ಲಿ ಒಂದು ಮದುವೆ ಕಾರ್ಯಕ್ರಮಗಳಾಗ್ಲಿ ಯಾವುದಕ್ಕೂ ನಾನು ಸ್ವಲ್ಪ ನನ್ನ ಕೈಲಾದಷ್ಟು ನಾವು ಸಹಾಯ ಮಾಡ್ತಾ ಇದ್ದಾರೆ ಹೇಳಿ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ ಅವ್ರಿಗೆ ನಿಮ್ಮೆಲ್ಲರ ಆಶೀರ್ವಾದ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು ನಮ್ಮ ಶಾಸಕ ಕೈ ಬಲ ಬೆಳೆಸ್ಬೇಕು ಬಂದಾಗ ನಾವು ಇವತ್ತು ನಾವು ಅವ್ರ ನೀವೆಲ್ಲರೂ ಆಶೀರ್ವಾದ ಮಾಡಿದಕ್ಕೆ ನಮ್ಮ ಜೊತೆಯಲ್ಲಿದ್ದಾರೆ ನಮ್ಮ ಶಾಸಕರು ಅದೇ ರೀತಿ ನೀವು ಪ್ರತಿ ದಿನ ಪತ್ನಿ ಸಲ ಇದೇ ತರ ಆಶೀರ್ವಾದ ಮಾತ್ರ ನಮ್ ಜೊತೆಲಿ ಇರ್ತಾರೆ ನಮ್ಗೆ ಬೇಕಾದ ಕೆಲಸಗಳನ್ನ ಮಾಡ್ಕೋಬಹುದು ಒಳ್ಳೇದಾಗತ್ತೆ ಅಂತವರ ಶಾಸಕ ನಮ್ ಜೊತೆಲಿ ಇಟ್ಕೋಬೇಕು ಅಂತೇಳಿ ಇವತ್ತೇಳಿ ಇವತ್ತಿನ ನೀವೆಲ್ಲರೂ ಆರಾಮಾಗಿ ಯಾವುದೇ ಒಂದು ಆಗದಿರ ದರ್ಶನ ಮಾಡಿಕೊಂಡು ಎಲ್ಲರೂ ಚೆನ್ನಾಗಿರುತ್ತೋ ದೇವರ ಆಶೀರ್ವಾದ ಮಾಡ್ಕೊಂಡ್ಬರ್ಬೇಕು ಅಂತೇಳಿ ಈ ನಾಲ್ಕು ಮಾತ ಮಾತಾಡ್ತು ನಮ್ ಜೈ ಜಯ ಜೈ ಕನಸ येस कौन है यार येस कौन है वो कहां के हैं क्या ये ये उल्ली है येस कौन है येस कौन है ఓం శక్తి పరశక్తి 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 పరశక్తి ఓం శక్తి పరశక్తి ఓం శక్తి పరశక్తి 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 ఓం శక్తి పరశక్తి ఓం శక్తి పరశక్తి ఓం శక్తి పరశక్తి किनोन क्षेत्रफल परकोडा एलीनालो क्षेत्रफल परकोडा मुस्कोलो क्षेत्रफल परकोले जस्ता द्रबि माहरांग प्रारम्भ गरेको हो ओम क्षेत्रफल